ಸಾರ್ವಜನಿಕರ ಬದುಕು ಇಂಪಾರ್ಟೆಂಟ್ ನೀವು ಹಠ ಇಲ್ಲ ಖಂಡಿತ ಏನಾದ್ರು ಸಹಾಯ ಮಾಡೋದಾದ್ರೆ ಮುಖ್ಯಮಂತ್ರಿ ಖಂಡಿತ ಮಾಡ್ತಾರೆ ನಾವು ಕಾನೂನಿಗೂ ಗೌರವ ಕೊಡೋದಿಲ್ಲ ಹಠ ಮಾಡೋದು ಇದೆಲ್ಲ ದಯವಿಟ್ಟು ಮಾಡಬಾರ್ದು ಹೇಳಿ ನೀವು ಎಲ್ಲ ಸಮಾಜ ಸೇವೆ ಮಾಡಬೇಕು ಅಂತ ಬಂದಿರೋರು ದಯವಿಟ್ಟು ತಾವು ಸಹಕಾರ ಕೊಡಬೇಕು ಅಂತ ನಮ್ಮ ಗೆ ರಿಕ್ವೆಸ್ಟ್ ಏನೇನು ಬೇಡಿಕೆ ಕೇಳ್ತಾ ಇರ್ತಾರೆ ಅವರ ಡ್ಯೂಟಿ ನಾವು ಬೇಡಿಕೆಯನ್ನ ತಪ್ಪು ಅಂತ ನಾವು ಯಾರ ಸರ್ಕಾರ ಕೇಳಿಲ್ಲ ಬಟ್ ಅವರು ಸರ್ಕಾರದ ಗಮನ ಇಟ್ಕೊಡ್ಬೇಕು ಚೀಫ್ ಮಿನಿಸ್ಟರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರು ಇನ್ನೂ ಅವ್ರಿಗೆ ಸಹಾಯ ಮಾಡಬೇಕು ಅಂತ ಪರಿಸ್ಥಿತಿ ಅರ್ಥ ಮಾಡ್ಕೊಡೋದು ನೀವೆಲ್ಲ ನಾಗರಿಕರಿಗೂ ನಾವೆಲ್ಲ ಸಿ ಇಟ್ಕೊಡ್ಬೇಕಾಗ್ತದೆ ಆಗಕ್ಕಾಗದೆವುದನ್ನ ಮಾಡಿ ಅಂತ ಸುಮ್ಮನೆ ದಯವಿಟ್ಟು ನಾನು ಅಪೀಲ್ ಮಾಡ್ತೀನಿ ನಾಗರಿಕರು ಇಂಪಾರ್ಟೆಂಟು ದಯವಿಟ್ಟು ಎಲ್ಲ ಸಹಕಾರ ಕೊಡಬೇಕು ನನಗೆ ಕೆಲವು ಡ್ರೈವರ್ಸು ಕಂಡಕ್ಟರ್ಸು ಡ್ಯೂಟಿ ಬಂದಿದ್ದಾರೆ ಅವ್ರಿಗೆಲ್ಲ ನಾನು ಅಭಿನಯಿಸ್ತೇನೆ ಸಾರಿ ಸಾಲ್ಯಕ್ಕೆರ ಬದುಕು ಬಹಳ ಇಂಪಾರ್ಟೆಂಟ್ ನೀವು ಹಠ ಮಾಡ್ರು ಅರ್ಥ ಇಲ್ಲ ಖಂಡಿತ ಏನಾದ್ರು ಸಹಾಯ ಮಾಡೋದಾದ್ರೆ ಮುಖ್ಯಮಂತ್ರಿ ಖಂಡಿತ ಮಾಡ್ತಾರೆ ಇಲ್ಲಿಂದ ಅರ್ಥ ಮಾಡ್ಕೊಬೇಕು ದಯವಿಟ್ಟು ಸಹಕಾರ ಸರ್ ನಾನು ಅಪೀಲ್ ಮಾಡ್ತೇನೆ ಕೋರ್ಟ್ ಕೂಡ ಒಂದಿನ ಮುಂದೆ ಹಾಕಿ ಅಂದ್ರೂ ಕೂಡ ಕೆಲವರು ಬಂದು ಕಂಪ್ಲೀಟ್ ಆಗಿ ಸ್ಟ್ರೈಕ್ ಮಾಡಿದ್ದಾರೆ ಅದನ್ನೇ ಹೇಳ್ತಾ ಅನ್ನೆಸಸರಿ ನಾವು ಕಾನೂನ್ಗೂ ಗೌರವ ಕೊಡೋದಿಲ್ಲ ಹಠ ಮಾಡೋದು ಇದೆಲ್ಲ ದಯವಿಟ್ಟು ಮಾಡಬಾರ್ದು ಅಂತೇಳಿ ನೀವು ಎಲ್ಲ ಸಮಾಜ ಸೇವೆ ಮಾಡಬೇಕು ಅಂತ ಬಂದಿರೋರು ದಯವಿಟ್ಟು ತಾವು ಸಹಕಾರ ಕೊಡಬೇಕು ಅಂತ ನಮ್ಮ ಎಂಪ್ಲಾಯೀಸ್ಗೆ ರಿಕ್ವೆಸ್ಟ್ ನನಗೆ ಈಗ ಹತ್ತನೇ ತಾರೀಕು ರೈಲ್ ಇದೆ ಆಮೇಲೆ ಮೆಟ್ರೋಗೂ ಬರ್ತೀವಿ ಅಂತ ನನಗೆ ಮೆಸೇಜ್ ಬಂದಿದೆ ಅದಕ್ಕೆ ನಾನು ಪ್ರೀ ಇನ್ಸ್ಪೆಕ್ಷನ್ ಹೋಗ್ತಾ ಇದೀನಿ ಬೇಕೇ ಎಲ್ಲೋ ಲೈನನ್ನು ಇನಾಗ್ಲೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ನಾವು ಇಲ್ಲಿ ಅವ್ರು ಹೇಳಿದ್ರು ಉಚಿ ದೃಷ್ಟಿ ಕೂಡ ಅವ್ರಿಗೆ ಬರೆದಿದ್ರು ಸೊ ನಾವು ಪಾರ್ಟಿಸಿಪೇಟ್ ಮಾಡಬೇಕಾಗ್ತದೆ ನಮ್ಮ ಮೆಟ್ರೋ ಕೆಲಸ ನಾವು ಮಾಡಬೇಕಾಗ್ತದೆ ಬೇರೆ ಬೇರೆ ಪ್ರೋಗ್ರಾಮ್ನ ಅಫಿಷಿಯಲ್ ಆಗಿ ಅವರಿಂದ ನಮಗೆ ತಿಳಿಸಿಲ್ಲ ಬಟ್ ಬರೋದು ಹೇಳಿದ್ದಾರೆ ಬಟ್ ಟೈಮ್ ಟು ಟೈಮ್ ಪ್ರೋಗ್ರಾಮ್ಸು ಬೇರೆ ಬೇರೆ ಪ್ರೋಗ್ರಾಮ್ಸು ಇದೆ ರೆಗ್ಯುಲರ್ ರೈಲ್ವೆನೂ ಇದೆ ಅವ್ರ ಪಾರ್ಟಿ ಪ್ರೋಗ್ರಾಮು ಇದೆ ನಮ್ಮ ಪ್ರೋಗ್ರಾಮು ಇದೆ ಎಲ್ಲ ಇದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ